ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಸೆಪ್ಟೆಂಬರ್ ಎರಡರಂದು ಟಿಪ್ಪು ಶ್ರೀರಂಗಪಟ್ಟಣವನ್ನು ನಲವತ್ತು ಸಾವಿರ ಜನರ ಸೈನ್ಯದ ನೇತೃತ್ವದಲ್ಲಿ ತೊರೆದನು. ಸೆಪ್ಟೆಂಬರ್ ಒಂಬತ್ತರಂದು ಪರ್ವತ ಮಾರ್ಗಗಳನ್ನು ಇಳಿದು ಸತ್ಯಮಂಗಲಂ ಕಡೆಗೆ ಚಲಿಸಲು ಕೂಡ ಪ್ರಾರಂಭಿಸಿದನು. ಇನ್ನು ಸೆಪ್ಟೆಂಬರ್ ಹದಿಮೂರರಂದು ಟಿಪ್ಪುವಿನ ಪಡೆಯ ಆರಂಭಿಕ ದಾಳಿಯನ್ನು ಅಲ್ಲಿನ ಎರಡು ಸಾವಿರದ ಎಂಟುನೂರು ಜನರ ಗ್ಯಾರಿಸನ್ ತಡೆದರೆ garrison commander Captain John Floyd ಹಿಮ್ಮೆಟ್ಟಲು ಕೂಡ ನಿರ್ಧರಿಸಿದನು. ರಾತ್ರಿಯ ಮರೆಯಲ್ಲಿ ಅವರು ಭವಾನಿಯನ್ನು ದಾಟಿ ಕೊಯಮತ್ತೂರಿಗೆ ತೆರಳಿದರು. ಭಾರಿ ಮಳೆಯಿಂದ ನಿಧಾನಗೊಂಡ ಟಿಪ್ಪು ಹದಿನೈದು ಸಾವಿರ ಅಶ್ವಸೈನ್ಯವನ್ನು ಬೆನ್ನಟ್ಟಲು ಕೂಡ ಕಳುಹಿಸಿದನು. ಅವರು ಅಂತಿಮವಾಗಿ ಫ್ಲಾಯ್ಡ್ನ ಲಗೇಜ್ ರೈಲಿನ ಬಹುಭಾಗವನ್ನು ಹಿಡಿದು ವಶಪಡಿಸಿಕೊಂಡರು ಮತ್ತು ದಣಿದ ಗ್ಯಾರಿಸನ್ ಅನ್ನು ಕೂಡ ಹಿಂಬಾಲಿಸಿದರು. ಆ ಸಂಜೆ ಟಿಪ್ಪುವಿನ ಸೈನ್ಯದ ಸಂಪೂರ್ಣ ಪಡೆ ಚೇಯೂರಿನಲ್ಲಿ ಬೀಡುಬಿಟ್ಟಿದ್ದಾಗ ಅವರ ಮೇಲೆ ಬಿದ್ದಿತು. ಕಾಲಾಳು ಪಡೆಯ ಹತಾಶ ನಿಲುವು ಪುನರಾವರ್ತಿತ ದಾಳಿಗಳನ್ನು ಕೂಡ ಹಿಮ್ಮೆಟ್ಟಿಸಿತು ಮತ್ತು ಮೆಡೌಸ್ ಕಳುಹಿಸಿದ ಬಲವರ್ಧನೆಗಳ ಆಗಮನ ಮಾತ್ರ ಅವರನ್ನು ರಕ್ಷಿಸಿತು. ನಂತರ ಟಿಪ್ಪು ತನ್ನ ಪ್ರಮುಖ ಪಡೆಯ ಚಲನವಲನಗಳನ್ನು ಪರಿಶೀಲಿಸುತ್ತಾ ಬ್ರಿಟಿಷರ ಸರಬರಾಜು ಮತ್ತು ಸಂವಹನಗಳಿಗೆ ಕಿರುಕುಳ ನೀಡುವ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದನು. ನವೆಂಬರ್ ಆರಂಭದಲ್ಲಿ ಅವನು ಮೆಡೌಸ್ ಅನ್ನು ದಾರಿ ತಪ್ಪಿಸುವಲ್ಲಿ ಕೂಡ ಯಶಸ್ವಿಯಾದನು. ಸಣ್ಣ ಬಂಗಾಳ ಪಡೆಗಳ ಮೇಲೆ ದಾಳಿ ಮಾಡಲು ತನ್ನ ಸೈನ್ಯದ ಹೆಚ್ಚಿನ ಭಾಗವನ್ನು ಉತ್ತರಕ್ಕೆ ಸ್ಥಳಾಂತರಿಸಿದನು. ಕರ್ನಲ್ ಮ್ಯಾಕ್ಸ್ವೆಲ್ ನೇತೃತ್ವದ ಸುಮಾರು ಒಂಬತ್ತು ಸಾವಿರ ಜನರಿದ್ದ ಈ ಪಡೆ ಕಾವೇರಿ ಪಟ್ಟಣವನ್ನು ತಲುಪಿ ತನ್ನ ಸ್ಥಾನವನ್ನು ಬಲವಾಗಿ ಬಲಪಡಿಸಿತು. ರಕ್ಷಣೆಯನ್ನು ಭೇದಿಸಲು ಸಾಧ್ಯವಾಗದೆ ಮೆಡೌಸ್ ಮತ್ತೆ ತನ್ನ ಹಾದಿಯಲ್ಲಿದ್ದಾನೆಂದು ತಿಳಿದ ನಂತರ ಟಿಪ್ಪು ನವೆಂಬರ್ ಹದಿನಾಲ್ಕರಂದು ದಕ್ಷಿಣಕ್ಕೆ ಹಿಮ್ಮೆಟ್ಟಿದನು. ಮೆಡೌಸ್ ಮತ್ತು ಮ್ಯಾಕ್ಸ್ವೆಲ್ ನವೆಂಬರ್ ಹದಿನೇಳರಂದು ಪಡೆಗಳನ್ನು ಸೇರಿಕೊಂಡು ತಿರುಚನಾಪೋಲಿ ಕಡೆಗೆ ಚಲಿಸಲು ನಿರ್ಧರಿಸಿದ್ದ ಟಿಪ್ಪುವನ್ನು ಕೂಡ ಹಿಂಬಾಲಿಸಿದರು. ಮೆಡೌಸ್ ಬರುವ ಮೊದಲು ಪಟ್ಟಣವನ್ನು ಲೂಟಿ ಮಾಡುವುದನ್ನು ಬಿಟ್ಟು ಬೇರೆ ಇದನ್ನು ಮಾಡಲು ಸಾಧ್ಯವಾಗದ ಟಿಪ್ಪು ನಂತರ ಕರ್ನಾಟಕ ಪ್ರದೇಶದ ಮೂಲಕ ದಾಳಿ ಮಾಡಲು ಹೋದನು. ಪಟ್ಟಣಗಳನ್ನು ನಾಶ ಮಾಡಿದನು ಮತ್ತು ಅವನು ಹೋಗುವಾಗ ಸರಬರಾಜುಗಳನ್ನು ವಶಪಡಿಸಿಕೊಂಡನು. ಅವನು ಪಾಂಡಿಚೇರಿಯಲ್ಲಿರುವ ಫ್ರೆಂಚ್ ಹೊರಠಾಣೆಯನ್ನು ಕೂಡ ತಲುಪಿದನು. ಅಲ್ಲಿ ಅವನು ಬ್ರಿಟಿಷರ ವಿರುದ್ಧದ ತನ್ನ ಪ್ರಯತ್ನಗಳನ್ನು ಬೆಂಬಲಿಸುವಲ್ಲಿ ಫ್ರೆಂಚನ್ನು ಆಕರ್ಷಿಸಲು ಪ್ರಯತ್ನಿಸಿದನು. ಫ್ರಾನ್ಸ್ ಆಗ ತನ್ನ ಕ್ರಾಂತಿಯ ಆರಂಭಿಕ ಹಂತಗಳಲ್ಲಿದ್ದ ಕಾರಣ ಈ ಪ್ರಯತ್ನಗಳು ಸಂಪೂರ್ಣವಾಗಿ ವಿಫಲವಾದವು. ಈ ಹಂತದಲ್ಲಿ ಮೆಡೋಸ್ ಮದ್ರಾಸ್ ಕಡೆಗೆ ತೆರಳಿದರು. ಅಲ್ಲಿ ಅವರು ತಮ್ಮ ಸೈನ್ಯದ ಆಜ್ಞೆಯನ್ನು ಲಾರ್ಡ್ ಕಾರ್ನ್ವಾಲಿಸ್ಗೆ ವಹಿಸಿದರು. ಟಿಪ್ಪು ಸುಲ್ತಾನನು britisharu ಕೇರಳ ಮತ್ತು ಮರಾಠರ ವಿರುದ್ಧದ ಯುದ್ಧಗಳನ್ನು ಧಾರ್ಮಿಕ ಯುದ್ಧವನ್ನಾಗಿ ಪರಿವರ್ತಿಸಿದ್ದನು. ಇದು ಅವನ ವೈಯಕ್ತಿಕ ಪತ್ರಗಳಿಂದ ಸಾಕ್ಷಿಯಾಗಿದೆ. ಅವನು ಹಲವಾರು ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರನ್ನು ಕೂಡ ಹಿಂಸಿಸಿದನು. ಮಹಿಳೆಯರು ಮತ್ತು ಮಕ್ಕಳನ್ನು ಸಹ ಉಳಿಸಲಿಲ್ಲ ಮತ್ತು ಹಲವಾರು ಚರ್ಚ್ಗಳು, ಹಿಂದೂ ದೇವಾಲಯಗಳು ಮತ್ತು ಸಿನಗ್ಗಳನ್ನು ಸಹ ನಾಶಪಡಿಸಿದನು. ಟಿಪ್ಪು ವಿವಾದಾತ್ಮಕ ವ್ಯಕ್ತಿಯಾಗಿದ್ದು ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರ ಮೇಲಿನ ದಮನಕ್ಕಾಗಿ ಟೀಕಿಸಲ್ಪಟ್ಟಿದ್ದಾನೆ. ವಿವಿಧ ಮೂಲಗಳು ಹಿಂದೂಗಳ ಕೊಡವರು ಮತ್ತು ಮಲಬಾರ್ನ ನಾಯರು ಮತ್ತು ಕ್ರಿಶ್ಚಿಯನ್ನರ ಮಂಗಳೂರಿನ ಕ್ಯಾಥೋಲಿಕರು ಹಿಂಸೆಗಳನ್ನು ಸೆರೆವಾಸ ಮತ್ತು ಬಲವಂತದ ಮತಾಂತರ ಮತ್ತು ಸುನ್ನತಿ ಮತ್ತು ಚರ್ಚುಗಳು ಮತ್ತು ದೇವಾಲಯಗಳ ನಾಶವನ್ನು ವಿವರಿಸುತ್ತವೆ. ಇವು ಅವನ ಧಾರ್ಮಿಕ ಅಸಹಿಷ್ಣುತೆಗೆ ಸಾಕ್ಷಿಯಾಗಿವೆ. ಯುದ್ಧ ಕೈದಿಯನ್ನು ಅಮಾನವೀಯವಾಗಿ ನಡೆಸಿಕೊಳ್ಳುವ ಮತ್ತು ಬಿಡುಗಡೆ ಮಾಡುವ ತನ್ನ ಭರವಸೆಗಳನ್ನು ಕೂಡ ಅವನು ತಿರಸ್ಕರಿಸಿದನು. ಉದಾಹರಣೆಗೆ, ಒಬ್ಬ ಚರಿತ್ರಕಾರನು ಉಲ್ಲೇಖಿಸಿದ ಒಂದು ಪ್ರಕರಣದಲ್ಲಿ ಅವನಿಗೆ ಶರಣಾಗಿದ್ದ ಸ್ಥಳೀಯ ರಾಜನನ್ನು ಮುಗಿಸಿ ಅವನ ದೇಹವನ್ನು ನಗರದಾದ್ಯಂತ ಎಳೆದುಕೊಂಡು ಹೋದನು. ಅನೇಕ ಕ್ರಿಶ್ಚಿಯನ್ ಮಿಷನರಿಗಳು ಅವನು ಸ್ಥಳೀಯ ಕ್ರೈಸ್ತರನ್ನು ಹಿಂಸಿಸಿದ್ದನ್ನು ಮತ್ತು ಅವರ ಚರ್ಚುಗಳು ಮತ್ತು ದೇವಾಲಯಗಳನ್ನು ನಾಶಪಡಿಸಿದ್ದನ್ನು ದಾಖಲಿಸಿದ್ದಾರೆ. ಆದಾಗ್ಯೂ ಇತರರು ಕೂರ್ಗ್ ಮತ್ತು ಮಲಬಾರ್ನ ಹಿಂದೂಗಳು ಮತ್ತು ನಾಯರ್ಗಳ ವಿರುದ್ಧವೂ ಟಿಪ್ಪುವಿನ ಕ್ರಮಗಳು ರಾಜಕೀಯ ಉದ್ದೇಶಗಳಿಂದಾಗಿವೆ ಎಂದು ಗಮನ ಸೆಳೆದಿದ್ದಾರೆ. ಅವರು ಆರು ಬಾರಿ ದಂಗೆ ಎದ್ದ ನಂತರ ಮತ್ತು ಅವನು ಅವರನ್ನು ಕ್ಷಮಿಸಿದ್ದನು. ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಅವರು ದೇಶದ್ರೋಹ ಎಸಗಿ ಇಂಗ್ಲಿಷ್ಗೆ ಅಮೂಲ್ಯವಾದ ಸಹಾಯವನ್ನು ನೀಡಿದ ನಂತರ ಕೆನರಾದ ಕ್ರೈಸ್ತರನ್ನು ಅವನು ಹೇಗೆ ಶಿಕ್ಷಿಸಿದನೋ ಅದೇ ರೀತಿ ವಾಸ್ತವವಾಗಿ ಸಾವಿರದ ಏಳುನೂರ ತೊಂಬತ್ತೊಂದರಲ್ಲಿ ಯುದ್ಧದ ಸಮಯದಲ್ಲಿ ಮರಾಠರ ದಾಳಿಯು ಶೃಂಗೇರಿಯನ್ನು ಒಂದು ಹಿಂದೂ ದೇವಾಲಯವನ್ನು ನಾಶಪಡಿಸಿತು. ದೇವಾಲಯವನ್ನು ಲೂಟಿ ಮಾಡುವ ಮೂಲಕ ಮತ್ತು ಸ್ಥಳೀಯರು ಮತ್ತು ಬ್ರಾಹ್ಮಣರು ಸೇರಿದಂತೆ ಸ್ಥಳೀಯರನ್ನು ಮುಗಿಸಿ ಅಥವಾ ಗಾಯಗೊಳಿಸುವ ಮೂಲಕ ಅಪವಿತ್ರಗೊಳಿಸಿತು. ಇದರ ಪರಿಣಾಮವಾಗಿ ಅದರ ಸ್ವಾಮಿ ಟಿಪ್ಪುವಿನ ಸಹಾಯಕ್ಕಾಗಿ ಮೊರೆ ಹೋದನು. ಅವನು ದೇವಾಲಯವನ್ನು ಪುನಃಸ್ಥಾಪಿಸಲು ಸಹಾಯ ಮಾಡಲು ಜನರನ್ನು ಮತ್ತು ಹಣವನ್ನು ತ್ವರಿತವಾಗಿ ಕಳುಹಿಸಿದನು. ಯುದ್ಧದ ಸಮಯದಲ್ಲಿ ಟಿಪ್ಪು ವಿವಿಧ ಹಿಂದೂಗಳನ್ನು ನ್ಯಾಯಾಲಯದಲ್ಲಿ ಉನ್ನತ ಹುದ್ದೆಗಳಿಗೆ ಮತ್ತು ತನ್ನ ಸೈನ್ಯದಲ್ಲಿ ಅಧಿಕಾರಿಗಳಾಗಿ ನೇಮಿಸಿದ್ದನು ಎಂಬುದು ಯುದ್ಧವನ್ನು ಧಾರ್ಮಿಕ ಯುದ್ಧವನ್ನಾಗಿ ಪರಿವರ್ತಿಸಿದನು ಎಂಬ ಹೇಳಿಕೆಗಳಿಗೆ ವಿರುದ್ಧವಾಗಿದೆ. ಮತ್ತು ಟಿಪ್ಪು ಹಲವಾರು ದೇವಾಲಯಗಳಿಗೆ ಅನುದಾನಗಳನ್ನು ನೀಡಿದ್ದನು ಮತ್ತು ಹಿಂದೂಗಳು ಪೂಜೆ ಮಾಡುವುದನ್ನು ಎಂದಿಗೂ ತಡೆಯಲಿಲ್ಲ ಎಂಬ ಹೇಳಿಕೆಗೆ ಕೂಡ ವಿರುದ್ಧವಾಗಿದೆ. ಈ ಯುದ್ಧದ ಸಮಯದಲ್ಲಿ ಕಾಂಜೀವರಂನಲ್ಲಿ ಗೋಪುರ ದೇವಾಲಯದ ನಿರ್ಮಾಣಕ್ಕೆ ಹಣಕಾಸು ಒದಗಿಸಿದನು ಮತ್ತು ಅವನ ವಾಸ್ತವ್ಯದ ಸಮಯದಲ್ಲಿ ನಡೆದ ಸ್ಥಳೀಯ ಹಿಂದೂ ಹಬ್ಬಗಳ ಕೆಲವು ವೆಚ್ಚಗಳಲ್ಲಿ ಭಾಗವಹಿಸಿದನು ಮತ್ತು ಭರಿಸಿದನು. ಆದಾಗ್ಯೂ ಸಾವಿರದ ಏಳುನೂರ ತೊಂಬತ್ತರ ಬೇಸಿಗೆಯಲ್ಲಿ ಪುರ್ಸೆರಾಮ್ ಬೌ ನೇತೃತ್ವದಲ್ಲಿ ಸುಮಾರು ಮೂವತ್ತು ಸಾವಿರ ಜನರ ಮರಾಠ ಸೈನ್ಯವು ಬಾಂಬೆಯಿಂದ ಬ್ರಿಟಿಷ್ ಸೈನ್ಯದ ತುಕಡಿಯೊಂದಿಗೆ ಮೈಸೂರು ಕಡೆಗೆ ಸಾಗಲು ಪ್ರಾರಂಭಿಸಿತು. ಮೊದಲ ಹಲವಾರು ಮೈಸೂರಿನ ಹೊರಠಾಣೆಗಳು ದೊಡ್ಡ ಸೈನ್ಯದ ಎದುರು ಶರಣಾದವು ಮತ್ತು ಸೆಪ್ಟೆಂಬರ್ನಲ್ಲಿ ಧಾರವಾಡ ತಲುಪುವವರೆಗೆ ಅದು ನಿಧಾನವಾಗಿ ಆದರೆ ಸ್ಥಿರವಾಗಿ ಮುಂದುವರಿಯಿತು. ಕೋಟೆಯನ್ನು ಇಪ್ಪತ್ತೊಂಬತ್ತು ವಾರಗಳ ಕಾಲ ದುರ್ಬಲವಾಗಿ ಮತ್ತು ಅಸಡ್ಡೆಯಿಂದ ಮುತ್ತಿಗೆ ಹಾಕಲಾಯಿತು. ಅಂತಿಮವಾಗಿ ಗ್ಯಾರಿಸನ್ ಸಾವಿರದ ಏಳುನೂರ ತೊಂಬತ್ತೊಂದರ ಏಪ್ರಿಲ್ ಮೂರರಂದು ಶರಣಾಯಿತು. ನಂತರ ಸೈನ್ಯವು ಮುಂದುವರಿಯುತ್ತಾ ಮೇ ಆರಂಭದಲ್ಲಿ ತುಂಗಭದ್ರಾ ನದಿಯನ್ನು ಕೂಡ ತಲುಪಿತು. ಮದ್ರಾಸ್ ಸೈನ್ಯದ ಬ್ರಿಟಿಷ್ ಸೈನಿಕರ ತುಕಡಿಯ ಸಹಾಯದಿಂದ ಉರಿಪಂಟ್ ನೇತೃತ್ವದಲ್ಲಿ ಇಪ್ಪತ್ತೈದು ಸಾವಿರ ಅಶ್ವಸೈನ್ಯ ಮತ್ತು ಐದು ಸಾವಿರ ಕಾಲಾಳು ಪಡೆಗಳನ್ನು ಒಳಗೊಂಡ ಎರಡನೇ ಸೈನ್ಯವು ಜನವರಿ ಸಾವಿರದ ಏಳುನೂರ ತೊಂಬತ್ತೊಂದರಲ್ಲಿ ಪೂನಾವನ್ನು ತೊರೆದು ಅಂತಿಮವಾಗಿ ಗಮನಾರ್ಹ ವಿರೋಧವಿಲ್ಲದೆ ಕರ್ನೂಲ್ ತಲುಪಿತು. ಟಿಪ್ಪುವಿನ ದೊಡ್ಡ ಸೈನ್ಯವು ಇತರ ಮಿತ್ರ ರಾಷ್ಟ್ರಗಳಲ್ಲಿ ಒಂದರ ಸೈನ್ಯಕ್ಕೆ ಸೇರುವ ಮೊದಲು ತನ್ನ ಸೈನ್ಯವನ್ನು ಸೋಲಿಸಬಹುದೆಂಬ ಭಯದಿಂದ ಉರಿ ಪಂಟ್ ನಿಜಾಮನದೊಂದಿಗೆ ಮಾತುಕತೆ ನಡೆಸಲು ಹೋದರು. ಕಾರ್ನ್ವಾಲಿಸ್ ಬೆಂಗಳೂರನ್ನು ವಶಪಡಿಸಿಕೊಂಡು ಮೈಸೂರಿನ ರಾಜಧಾನಿ ಶ್ರೀರಂಗಪಟ್ಟಣದ ಕಡೆಗೆ ಸಾಗುತ್ತಿದ್ದಾನೆ ಎಂಬ ಸುದ್ದಿಯನ್ನು ಸ್ವೀಕರಿಸಿದ ಉರಿ ಪಂಟ್ ಮೇ ಇಪ್ಪತ್ತೆಂಟರಂದು ಕರ್ನೂಲ್ನಿಂದ ಹೊರಟು ಕಾರ್ನ್ವಾಲಿಸ್ನೊಂದಿಗೆ ಜಂಕ್ಷನ್ ಮಾಡಿದನು. ಮಹಾಬತ್ ಜಂಗ್ ನೇತೃತ್ವದ ನಿಜಾಮನ ಸೈನ್ಯವು ಕೊಪ್ಪಳಕ್ಕೆ ಮುನ್ನಡೆಯಿತು. ಅಕ್ಟೋಬರ್ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಅವರು ಅದನ್ನು ಮುತ್ತಿಗೆ ಹಾಕಿದರು. ಕಳಪೆ ಗುಣಮಟ್ಟದ ಫಿರಂಗಿಗಳು ಮುತ್ತಿಗೆಯನ್ನು ನಡೆಸಲು ಅಡ್ಡಿಯಾದವು. ಆದರೆ ಏಪ್ರಿಲ್ ಸಾವಿರದ ಏಳ್ನೂರ ತೊಂಬತ್ತೊಂದರವರೆಗೆ ಯಶಸ್ವಿಯಾಗಿ ಮುಕ್ತಾಯಗೊಂಡಿರಲಿಲ್ಲ. ಸಾವಿರದ ಏಳ್ನೂರ ತೊಂಬತ್ತರ ಅಂತ್ಯದಲ್ಲಿ ಬ್ರಿಟಿಷ್ ಪಡೆಗಳು ಮಲಬಾರ್ ಕರಾವಳಿಯನ್ನು ಹಿಡಿತದಲ್ಲಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾದವು. ಕರ್ನಲ್ ಹಾರ್ಟ್ಲಿಯ ನೇತೃತ್ವದ ಒಂದು ಪಡೆ ಡಿಸೆಂಬರ್ನಲ್ಲಿ ಕ್ಯಾಲಿಕೆಟ್ನಲ್ಲಿ ನಿರ್ಣಾಯಕ ವಿಜಯ ಸಾಧಿಸಿತು. ಆದರೆ ರಾಬರ್ಟ್ ಅಬೆರ್ಕ್ರೋಂಬಿ ನೇತೃತ್ವದ ಎರಡನೇ ಪಡೆ ಕೆಲವು ದಿನಗಳ ನಂತರ ಕಣ್ಣೂರಿನಲ್ಲಿ ಸುಲ್ತಾನನನ್ನು ಸೋಲಿಸಿತು. ಸವಣೂರಿನ ನವಾಬನಿಗೆ ಸಂಬಂಧಿಸಿದ ಪ್ರದೇಶಗಳು ಮರಾಠ ಒಕ್ಕೂಟಕ್ಕೆ ಕಳೆದು ಹೋದವು. ಇಂತಹ ಘಟನೆಗಳು ಇಂಗ್ಲಿಷರು ಮತ್ತು ಪೇಶ್ವಾ ಕಾರ್ಯಸೂಚಿಯ ನಡುವೆ ಅಪನಂಬಿಕೆಗೆ ಕೂಡ ಕಾರಣವಾಯಿತು. ಇನ್ನು ಕಾರ್ನ್ವಾಲಿಸ್ನ ಮೊದಲ ಗುರಿ ಬೆಂಗಳೂರಿನ ಬಲವಾದ ಬಿಂದುವನ್ನು ತೆಗೆದುಕೊಳ್ಳುವುದು. ಇದು ಶ್ರೀರಂಗಪಟ್ಟಣ ವಿರುದ್ಧದ ಭವಿಷ್ಯದ ಕಾರ್ಯಾಚರಣೆಗಳಿಗೆ ನೆಲೆಯನ್ನು ಒದಗಿಸುತ್ತದೆ. ಇದು ಮಿತ್ರ ಪಕ್ಷಗಳು ತಮ್ಮ ಚಟುವಟಿಕೆಯನ್ನು ಹೆಚ್ಚಿಸಲು ಉತ್ತೇಜಿಸುತ್ತದೆ ಎಂಬ ಅವರು ಕೂಡ ಆಶಿಸಿದರು. ಹೌದು ವೀಕ್ಷಕರೇ, ಇದು ಮುಂದುವರೆದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ ಕೂಡ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಒಂದು ಸಿಗೋಣ. ನಮಸ್ಕಾರ ವೀಕ್ಷಕರೇ.